ಎಲ್ಲರಿಗೂ ನಮಸ್ಕಾರ. ನಾನು ಎಸ್ ಅನಂತ ಪದ್ಮನಾಭ, ವಾಣಿಜ್ಯ ತೆರಿಗೆ ಅಧಿಕಾರಿ ನಿವೃತ್ತ ಹಾಗೂ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ವೇದಿಕೆ ಇಲ್ಲಿಯ ಬೆಂಗಳೂರು ನಗರ ಸಂಚಾಲಕ. ನಾವು ಏನು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏನು ಇಪ್ಪತ್ತೈದು ತಿಂಗಳ ಅವಧಿಯಲ್ಲಿ ನಿವೃತ್ತರಾಗಿದ್ದೀವಿ. ಅಂಕಿಅಂಶಗಳ ಸ ಪ್ರಕಾರ ಈ ಒಂದು ಸಂಖ್ಯೆ ಹದಿನೇಳು ಸಾವಿರದ ಒಂಬೈನೂರ ಅರವತ್ತ್ಮೂರು ಇದೆ. ಈ ಸಂಖ್ಯೆಯ ನೌಕರರಲ್ಲಿ ಹಾಗೂ ಅಧಿಕಾರಿಗಳಲ್ಲಿ ನಮ್ಮ ವೇದಿಕೆಗೆ ಈಗಾಗಲೇ ಸಾಕಷ್ಟು ಜನ ನೌಕರರು, ಅಧಿಕಾರಿಗಳು ಎನ್ರೋಲ್ ಆಗಿದ್ದಾರೆ. ಹಾಗೆಯೇ ಆಗ ಪ್ರತಿದಿನ ನೂರಾರು ಸಂಖ್ಯೆಯಲ್ಲಿ ಎನ್ರೋಲ್ ಆಗ್ತಾ ಇದ್ದಾರೆ. ಯಾರು ಇದುವರೆಗೂ ಎನ್ರೋಲ್ ಆಗಿಲ್ಲ ಅಂಥವರಿಗೆ ಈ ಒಂದು ನಮ್ಮ ಈ ಒಂದು ವೇದಿಕೆಯ ಹೇಗೆ ಸು ಏನು ಯಾವ ಉದ್ದೇಶದಿಂದ ಸೃಷ್ಟಿಯಾಗಿದೆ ಎಂಬುದನ್ನು ನಾವು ಈ ಈ ಮೂಲಕ ತಿಳಿಸ ಬಯಸ್ತೇವೆ. ಏನು ನಾವುಗಳು ಈ ಒಂದು ಕಳೆದ ಇಪ್ಪತ್ತೈದು ತಿಂಗಳಲ್ಲಿ ಅವಧಿಯಲ್ಲಿ ಏನು ರಿಟೈರ್ ಆಗಿದ್ದೀವೋ ನಮ್ಮಗಳಿಗೆ ನಾವು ಏಳನೇ ಪರಿಷ್ಕೃತ ವೇತನ ಅಡಿಯಲ್ಲಿ ನಮ್ಮ ನಿವೃತ್ತಿ ಸೌಲಭ್ಯಗಳನ್ನ ಪಡೆಯೋ ಎಲ್ಲ ಅರ್ಹತೆ ಇದ್ದರೂ ನಮಗೆ ಆರನೇ ವೇತನ ಆಯ ಆಯೋಗದ ವೇತನದಲ್ಲಿ ನಮಗೆ ಈ ಒಂದು D C R G E L encashment commutation ನೀಡಿರುವುದು. ಇದರಿಂದಾಗಿ ಸರಿಸುಮಾರು ಕನಿಷ್ಠ ಹತ್ತು ಲಕ್ಷದಿಂದ ಗರಿಷ್ಠ ಇಪ್ಪತ್ತೆರಡು ಲಕ್ಷದವರೆಗೂ ನಮ್ಮ ಈ ಅವಧಿಯಲ್ಲಿ ನಿವೃತ್ತರಾದ ನೌಕರರಿಗೆ ಒಂದು ಆರ್ಥಿಕ ನಷ್ಟ ಉಂಟಾಗಿದೆ. ಈ ದೆಸೆಯಲ್ಲಿ ನಾವು ಹೋರಾಟ ಮಾಡಲು ಈ ಒಂದು ವೇದಿಕೆ ಯಾವುದೇ ಒಂದು ಸಂಘದ ಪರ್ಯಾಯ ಆಗಲಿ ವಿರುದ್ಧವಾಗಲಿ ಮಾಡತಕ್ಕಂಥ ಒಂದು ವೇದಿಕೆ ಅಲ್ಲ. ಕೇವಲ ಈ ಅವಧಿಯಲ್ಲಿ ನಿವೃತ್ತರಾದ ಒಂದು ನೌಕರರನ್ನು ಒಂದು ಒಗ್ಗೂಡಿಸುವ ಒಂದು ಕ್ಕಾಗಿ ಮಾಡಿಕೊಂಡಂಥ ಒಂದು ವೇದಿಕೆಯಾಗಿದೆ. ಈ ವೇದಿಕೆಯ ಮೂಲಕ ನಾವು ರಾಜ್ಯಾದ್ಯಂತ ತಾಲೂಕುವಾರು, ಜಿಲ್ಲಾವಾರು ಹಲವಾರು ಸಭೆ ಸಮಾರಂಭಗಳನ್ನ ಈ ಒಂದು ಕಳೆದ ಒಂದು ನಲವತ್ತು ದಿನಗಳ ಅವಧಿಯಲ್ಲಿ ಏರ್ಪಾಡು ಮಾಡಿ ಅಲ್ಲಿಯ ತಹಸೀಲ್ದಾರ್ ಕಚೇರಿ, ಜಿಲ್ಲಾಧಿಕಾರಿ ಕಚೇರಿ ಹಾಗೂ ಕ್ಷೇತ್ರವಾರು ಶಾಸಕರಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನಮ್ಮ ಈ ಒಂದು ನ್ಯಾಯೋಚಿತ ಬೇಡಿಕೆ ಅನ್ನು ಸರ್ಕಾರದ ಗಮನಕ್ಕೆ ತರುವ ಒಂದು ನಿಟ್ಟಿನಲ್ಲಿ ಹಲವಾರು ಸಭೆ ಸಮಾರಂಭಗಳನ್ನು ಏರ್ಪಾಡು ಮಾಡಿಕೊಂಡು ಹೋರಾಟದ ಮೂಲಕ ನಮ್ಮ ಬೇಡಿಕೆಯನ್ನು ಸರ್ಕಾರಿ ಗಮನಕ್ಕೆ ತರ್ತಾ ತರಲಾಗಿದೆ. ಈ ಒಂದು ದಿಸೆಯಲ್ಲಿ ನಾವು ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಇಲ್ಲಿ ಒಂದು ರಾಜ್ಯ ಮಟ್ಟದ ಒಂದು ಪ್ರತಿಭಟನಾ ಸಮಾರಂಭವನ್ನು ಏರ್ಪಾಡು ಮಾಡಲಾಗಿತ್ತು. ಈ ಒಂದು ಸಭೆಗೆ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗಡೆಜಿಯವರು, ಹಾಗೆಯೇ ನಮ್ಮ ಕರ್ನಾಟಕ ರಾಜ್ಯ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ ಸಿ ಎಸ್ ಷಡಾಕ್ಷರಿರವರು ಮತ್ತು ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಎಲ್ ಭೈರಪ್ಪನವರು, ಇವರೆಲ್ಲರೂ ಆ ಸಭೆಯಲ್ಲಿ ಅತಿಥಿಗಳಾಗಿ ಭಾಗವಹಿಸಿದರು. ನಮ್ಮ ಈ ನ್ಯಾಯೋಚಿತ ಬೇಡಿಕೆಯನ್ನು ಈ ಮೂವರು ಅತಿಥಿಗಳು ಸಹ ಒಮ್ಮತದಿಂದ, ಹೌದು, ನಿಮಗೆಲ್ಲ ಈ ಒಂದು ತಾವು ಕೇಳ್ತಿರೋ ಬೇಡಿಕೆ ನ್ಯಾಯೋಚಿತವಾಗಿದೆ, ಇದು ಸರ್ಕಾರ ಕೊಡಲೇಬೇಕು, ಈ ರೀತಿ ಅನ್ಯಾಯ ಆಗಿರೋದು, ನೀವು ಪ್ರತಿಭಟನೆ ಮಾಡ್ತಾ ಇರುವುದು ಸರಿಯಾಗಿದೆ ಅಂತೇಳಿ ಆ ಒಂದು ದಿಶೆಯಲ್ಲಿ ಭಾಷಣವನ್ನು ಮಾಡಿರ್ತಾರೆ. ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗಡೆಜಿಯವರು ಸಹ ಉದಾಹರಣೆ ಸಹಿತ, ಅಂದರೆ ಯಾರು ಜುಲೈ ಇಪ್ಪತ್ತ್ನಾಲ್ಕರಲ್ಲಿ ರಿಟೈರ್ ಆಗ್ತಾರೋ ಅದೇ ಆಗಸ್ಟ್ ಇಪ್ಪತ್ತ್ನಾಲ್ಕರಲ್ಲಿ ರಿಟೈರ್ ಆಗುವಂಥ ಒಬ್ಬ ನೌಕರ ಅಧಿಕಾರಿಗಳ ಒಂದು ಈ ನಿವೃತ್ತಿ ಸೌಲಭ್ಯದ ತಾರತಮ್ಯ ಸುಮಾರು ಹತ್ತರಿಂದ ಇಪ್ಪತ್ತು ಲಕ್ಷ ಆಗುತ್ತೆ. ಈ ರೀತಿ ಸಾಮಾಜಿಕ ಇದು ಸಾಮಾಜಿಕ ನ್ಯಾಯವಲ್ಲ ಅಂಥೇಳಿ ನಮ್ಮನ್ನು ನಮ್ಮ ನ್ಯಾಯೋಚಿತ ಬೇಡಿಕೆ ಬಗ್ಗೆ ತಮ್ಮ ಭಾಷಣವನ್ನು ಮಾಡಿರ್ತಾರೆ. ಈ ಒಂದು ದಿಸೆಯಲ್ಲಿ ನಾವು ಸರ್ಕಾರದ ಗಮನಕ್ಕೆ ನಮ್ಮ ಈ ಹೋರಾಟ ಪ್ರತಿಯೊಂದು ಸರ್ಕಾರದ ಗಮನಕ್ಕೆ ಹೋಗಿದೆ. ಇದನ್ನು ಸರ್ಕಾರ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಬೇಡಿಕೆಯನ್ನು ಈಡೇರಿಸುವ ಸಂದರ್ಭಗಳು ಇದೆ. ಅವು ಮುಂದುವರೆದು ಈ ಬೇಡಿಕೆಯನ್ನು ಸರ್ಕಾರ ಈಡೇರಿಸದೇ ಇದ್ದ ಪಕ್ಷದಲ್ಲಿ ನಾವು ಹಲವು ರೀತಿಯ ಹೋರಾಟಗಳನ್ನು ಹಮ್ಮಿಕೊಳ್ಳಬೇಕಾಗಿದೆ. ಹಾಗಾಗಿ ಈ ವೇದಿಕೆಗೆ ಇನ್ನೂ ಎನ್ರೋಲ್ ಆಗದಿರುವ ಸಾಕಷ್ಟು ನೌಕರರು, ಅಧಿಕಾರಿಗಳು ಈ ಕೂಡಲೇ ಈ ನಮ್ಮ ಒಂದು ವೇದಿಕೆಗೆ ಎನ್ರೋಲ್ ಆಗಬೇಕು, ನಮ್ಮ ಈ ಒಂದು ಶಕ್ತಿ ಸಾಮರ್ಥ್ಯ ಹೆಚ್ಚಿನ ಮಾಡಿಕೊಳ್ಬೇಕು ಅಂಥೇಳಿ ಈ ಮೂಲಕ ನಾವು ಹೊರಗಿರುವ, ಅಂದರೆ ಇನ್ನೂ ವೇದಿಕೆಗೆ ಎನ್ರೋಲ್ ಆಗದಿರುವ ಅಧಿಕಾರಿ ನೌಕರರಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಈ ವೇದಿಕೆಯನ್ನು ಮಹಾಪ್ರಧಾನ ಸಂಚಾಲಕರಾದ ಶ್ರೀ ಷಣ್ಮುಖಯ್ಯ ರವರ ಒಂದು ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ರಾಜ್ಯ ಸಂಚಾಲಕರು ಶ್ರೀ ASHOK M SAJJAN ಅವರಿದ್ದಾರೆ, ಬಿಸಿರೊಟ್ಟಿಯವರಿದ್ದಾರೆ, ಲಮಾಣಿಯವರಿದ್ದಾರೆ, ಗಡದಿನಿಯವರಿದ್ದಾರೆ. ಹೀಗೆ ಪ್ರಮುಖರು ಈ ಒಂದು ವೇದಿಕೆಯಲ್ಲಿ ಇದ್ದಾರೆ. ನಮ್ಮ ಪ್ರತಿಯೊಂದು ಬೇಡಿಕೆಯು ಸದಾ ಜೀವಂತವಾಗಿಟ್ಕೊಂಡು ನಾವು ಹೋರಾಟ ಮಾಡಲೇಬೇಕು. ತಾವೆಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕು ಅಂತೇಳಿ ಈ ಮೂಲಕ ಎಲ್ಲರಿಗೂ ಸರ್ವ ಅಂದರೆ ಪ್ರತಿಯೊಂದು ಇಪ್ಪತ್ತೈದು ತಿಂಗಳ ಅವಧಿಯಲ್ಲಿ ನಿವೃತ್ತರಾದ ಪ್ರತಿಯೊಬ್ಬರು ಈ ನಮ್ಮ ವೇದಿಕೆಗೆ ಜಾಯಿನ್ ಆಗಬೇಕು ಅಂತೇಳಿ ನಾವು ಈ ಮೂಲಕ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡುತ್ತೇವೆ.